ಶಿರಾ ತಾಲೂಕಿನ ಬುಕ್ಕಪಟ್ಟಣ ಹೋಬಳಿಯ ದೊಡ್ಡ ಅಗ್ರಹಾರ ಗ್ರಾಮದಲ್ಲಿಂದು ಕರ್ನಾಟಕ ವಿದ್ಯುತ್ ಉಪಸ್ಥಾವರ ಘಟಕವನ್ನು ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಶಾಸಕರಾದ ಸಿ ಬಿ ಸುರೇಶ್ ಬಾಬು ಅವರ ಘನ ಅಧ್ಯಕ್ಷತೆಯಲ್ಲಿ ನೂತನ ಎರಡು ಇಂಟು ಎಂಟು ಎಂವಿಎ ಅರವತ್ತಾರು ಬಾರ್ ಹನ್ನೊಂದು ಕೆವಿ ವಿದ್ಯುತ್ ಘಟಕವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಸೈಯದ್ ಡಬಲಿ, ಶಿವು ನಾಗೇಂದ್ರ, ಜಗದೀಶ್ ಮಧುಗಿರಿ ಡಬಲಿ, ಶ್ರೀನಿವಾಸ್ A double S O Rajanna, K P T C L Sanjay A double station incharge Venkatesh Murthy A E ಹಾಗೂ ಸಿಬ್ಬಂದಿಗಳು, ಸುತ್ತಮುತ್ತಲಿನ ದೊಡ್ಡ ಅಗ್ರಹಾರದ ಗ್ರಾಮದ ಮುಖಂಡರುಗಳು, ಹಿರಿಯರು, ಜೆಡಿಎಸ್ ಹೋಬಳಿ ಉಪಾಧ್ಯಕ್ಷರು ನಟರಾಜ್, ಮುದಿಮಡು ರಂಗಶಾಮಯ್ಯ, ಅನೇಕ ಪ್ರಭಾವಿ ಗಣ್ಯರು ಉಪಸ್ಥಿತರಿದ್ದರು.
ಆತ್ಮೀಯ ಎಲ್ಲ ಬಂಧುಗಳೇ, ಇವತ್ತು ಏನು ಹಲವಾರು ದಿನಗಳ ಕನಸು ನಮ್ಮ ದೊಡ್ಡಗ್ರಹಾರ ದೊಡ್ಡಗ್ರಹಾರ ಭಾಗದಲ್ಲಿ ಇದೊಂದು ಕೆ ಬಿ ಸಬ್ ಸ್ಟೇಷನ್ ಆಗ್ಬೇಕು ಅಂತಕ್ಕಂಥದ್ದಿತ್ತು. ಇವತ್ತು ಲೋಕಾರ್ಪಣೆ ಅನ್ನ ನಾವೆಲ್ಲರೂ ಕೂಡ ಎಲ್ಲ ಜನಪ್ರತಿನಿಧಿಗಳು ಕೂಡ ಸೇರಿ ಇವತ್ತು ಎಲ್ಲ ಸಂಘಟನೆಗಳು, ರೈತ ಸಂಘದವರು ಎಲ್ಲ ಸೇರಿ, ಗೌಡ್ರುಗಳು ಎಲ್ಲ ಒಟ್ಟಾಗಿ ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ಖಂಡಿತ ಇದ್ರ ಮುಖಾಂತರ ಬರ್ತಕ್ಕಂಥ ಬೇಸಿಗೆ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ಆಗ್ಬೋದು, ಸಾರ್ವಜನಿಕರಿಗೆ ಲೋಡ್ ಶೆಡ್ಡಿಂಗ್ ಆಗ್ಬೋದು, ಆ ಮತ್ತೆ ಅವರಿಗೆ ಸಮರ್ಪಕವಾದಂತ ವಿದ್ಯುತ್ನ ನೀಡ್ಲಿಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಇದನ್ನ ಚಾಲನೆಯನ್ನ ಕೊಟ್ಟಿದ್ದೇವೆ. ಖಂಡಿತ ಇದ್ರ ಮುಖಾಂತರ ಈ ಭಾಗದ ಎಲ್ಲ ರೈತರಿಗೆ ಮತ್ತೆ ಯಾರ್ಯಾರಿಗೆ ಕೈ ಒಂದು ವಿದ್ಯುತ್ತಿನ ಅವಶ್ಯಕತೆ ಇದೆ ಅವರೆಲ್ಲರಿಗೂ ಕೂಡ ಆ ಸಮರ್ಪಕವಾದಂತ ವಿದ್ಯುತ್ ಕೊಡ್ಲಿಕ್ಕೆ ಇವತ್ತಿಂದ ಚಾಲನೆಯನ್ನು ನೀಡಿದ್ದೇವೆ. ಖಂಡಿತ ಇದಕ್ಕೆ ಸುಮಾರು ಹನ್ನೊಂದು ಕೋಟಿ ಹದಿಮೂರು ಲಕ್ಷದಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ. ಈ ಭಾಗದ ಎಲ್ಲ ಹಳ್ಳಿಗಳು ಏನು ಕಳ್ಳಂಬೆಳ್ಳ ಇರ್ಬೋದು, ಗ ಮತ್ತೆ ಚಿಕ್ಕನಹಳ್ಳಿ, ದೊಡ್ಡಗ್ರಹಾರ, ಹಳೆ ಬಿಜ ವಡ್ನಳ್ಳಿ, ಚಿಕ್ಕಗ್ರಹಾರ, ನಿಂಬೆಮರದಳ್ಳಿ, ಕಂಬದಳ್ಳಿ, ರಂಗನಾಥಪುರ, ಗುಡ್ಡದ ರಂಗನಹಳ್ಳಿ, ಹಂದಿಮುಲ್ಕು ಮತ್ತು ಸುತ್ತಮುತ್ತಲಿನ ಎಲ್ಲಾ ಜಾಗಗಳಿಗೂ ಕೂಡ ಇವತ್ತು ಈ ಉದ್ದು ವಿದ್ಯುತ್ತನ್ನ ನೀಡ್ಲಿಕ್ಕೆ ಈ ಒಂದು ಉಪ ಉಪಕೇಂದ್ರ ಇವತ್ತು ಚಾಲನೆಯನ್ನು ನೀಡಿದೆ. ಖಂಡಿತ ಇದ್ರ ಮುಖಾಂತರ ಇಲ್ಲಿ ಲೋಡ್ ಶೆಡ್ಡಿಂಗು, ವೋಲ್ಟೇಜ್ ಎಲ್ಲ ಕೂಡ ಸಮರ್ಪಕವಾಗಿ ಸಿಗೋಂಥದ್ದಾಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತಾ, ಬಗರುಕುಮಲ್ಲಿ ಹಲವಾರು ನ್ಯೂನ್ಯತೆಗಳಿದೆ. ಇವತ್ತು ಕಂದಾಯ ಸಚಿವರು ಅದನ್ನ ಸರಿಪಡಿಸ್ಬೇಕು. ಈಗ ಗೋಮಾಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅದಾದ ನಂತರ ಈಗ ಸೇಂದಿವನನ್ನು ಕೂಡ ಅದಕ್ಕೂ ಕೂಡ ಕೆಲವು ರಿಸ್ಟ್ರಿಕ್ಷನ್ಸ್ ಇಟ್ಟಿದ್ದಾರೆ. ಅದನ್ನ ಸಡಿಲಪಡಿಸ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಒತ್ತಾಯ ಮಾಡಿದ್ದೇವೆ. ಅದನ್ನ ಸಡಿಲಪಡಿಸಿದ್ರೆ ಇವತ್ತು ಜನಗಳಿಗೆ ನಾವು ಭೂಮಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸುಮ್ನೆ ಬಗರ್ಕುಂ ಮಾಡೋದ್ರಿಂದ ಉಪಯೋಗ ಇಲ್ಲ ಅಂತಕ್ಕಂಥದ್ದು ಕೂಡ ಈಗಾಗಲೇ ಸ- ಸಚಿವರ ಗಮನಕ್ಕೆ ತಂದಿದ್ದೇವೆ. ಅದು ಪರಿಶೀಲನೆ ಹಂತದಲ್ಲಿದೆ. ಅದು ಶೀಘ್ರವಾಗಿ ಅದು ಇತ್ಯರ್ಥ ಮಾಡಿ ಬ- ಏನು ಮ್, ಸೇಂದಿವನ ಮತ್ತೆ ಇನ್ನು ಗ- ಸರ್ಕಾರಿ ಜಾಗಗಳನ್ನ ರೈತರಿಗೆ ಕೊಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತಕ್ಕಂಥದ್ನ ನಾವೀಗ ಒತ್ತಾಯ ಮಾಡಿದ್ದೇವೆ. ಅದನ್ನ ನಾವು ಕ- ಖಂಡಿತ ಅನುಷ್ಠಾನಕ್ಕೆ ಬರ್ಲಿಕ್ಕೆ ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ. ಒಂದು ನಮ್ಗೆ ನಮ್ ತಾಲೂಕ್ನಲ್ಲಿ ಕಲಂಬೆ ನಮ್ ಕ್ಷೇತ್ರದಲ್ಲಿ ಇವತ್ತು ಬುಕ್ಕಾಪಟ್ಟಣ ಹೋಬಳಿನಲ್ಲಿ ರಸ್ತೆಗಳು ಹದಗೆಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಗಮನಕ್ಕೂ ಕೊಟ್ಟು ಗೊತ್ತಿದೆ. ಈಗ ಇದಕ್ಕಾಗ್ಲೇ ಮೂವತ್ತು ಕೋಟಿ ರೂಪಾಯಿ ಹಣನ ಮೂರು ರಸ್ತೆಗೆ, ಏನು ಬುಕ್ಕಾಪಟ್ಟಣದ ಮುಖಾಂತರ ಅದು ಗ- ನಮ್ಮ ಗಡಿ ಭಾಗಕ್ಕೆ ಹೋಗ್ತಕ್ಕಂಥ ರಸ್ತೆ, ಮತ್ತೆ ರ- ಏನು ಹುಯಿಲ್ದೊರೆಯಿಂದ ನಮ್ಮ ಗಡಿ ಭಾಗಕ್ಕೆ ಹೋಗ್ತಕ್ಕಂಥ ರಸ್ತೆ, ಹೊನ್ನೇನಹಳ್ಳಿಯಿಂದ ಮತ್ತೆ ನಮ್ಮ ದೊಡ್ಡಾಲ್ಮರಕ್ಕೆ ಹೋಗ್ತಕ್ಕಂಥ ದೊಡ್ಡಗ್ರಹಾರಕ್ಕೆ ಬರ್ತಕ್ಕಂಥ ರಸ್ತೆ, ಈ ಮೂರು ರಸ್ತೆಗೂ ಕೂಡ ಈಗ ಆಗ್ಲೇ ಹಣವನ್ನ ಆ, ಕೊಡ್ಸಿದ್ದೇವೆ. ಅದನ್ನ ಶೀಘ್ರದಲ್ಲೇ ಇವತ್ತು ಕೆಲಸ ಟೆಂಡರ್ ಆಗಿ ಟೆಂಡರ್ ಮುಖಾಂತರ ಕೆಲಸ ಪ್ರಾರಂಭ ಆಗುತ್ತೆ. ಖಂಡಿತ ಸುಸಜ್ಜಿತವಾದಂತ ಉತ್ತಮವಾದ ರಸ್ತೆಯನ್ನ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದ ಆಮೇಲೆ ಒಂದ್ ಸೇತುವೆನೂ ಕೂಡ ಆಗ್ಬೇಕಲ್ಲಿ, ಆ ಸೇತುವೆನೂ ಕೂಡ ಈಗಾಗ್ಲೇ ಸೇರ್ಸಿದ್ದೇವೆ, ಅದು ಕೂಡ ಆಗ್ತದೆ ವಡ್ನಳ್ಳಿ ಹತ್ರ ಸೇತುವೆನೂ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.